ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new vlog. So ಇವತ್ತು ಕೂಡ ಒಂದು ಹೊಸ ವ್ಲಾಗ್ನ ಹಾಗೆ ಡೈರೆಕ್ಟಾಗಿ ವಿಡಿಯೋಯಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಹೊಸ ಡಿಸೈನ್ನ ಹಾಕ್ತಾ ಇದ್ದೀನಿ. ಆ್ಯಕ್ಚುಲಿ ಡಿಸೈನ್ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ. ನಾನು ಕ್ಯಾಮ್ರಾ ಆ್ಯಂಗಲ್ ನೋಡಿಬಿಟ್ಟು ಇಟ್ಕೊಳ್ಬೇಕಿತ್ತು, ಬಟ್ ಫುಲ್ ಡಿಸೈನ್ ಕೂಡ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಆದರೂ ಫುಲ್ ಡಿಸೈನ್ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಹಾಗೆ ಇಲ್ಲೊಂದು ಡಿಸೈನ್ ವರ್ಕ್ ಹಾಕ್ಬಿಟ್ಟು ಸ್ಟಿಚ್ ಮಾಡೋದಕ್ಕೆ ನಮಗೆ ಕೊಟ್ಟಿದ್ದರು. ಸೊ ಅದನ್ನು ಕೂಡ ಇಲ್ಲಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಇತ್ತೀಚೆಗೆ ಸ್ಟಿಚಿಂಗ್ ಕೂಡ ಸ್ವಲ್ಪ ಜಾಸ್ತಿನೇ ಬರ್ತಾ ಇದೆ ಅಂತ ಹೇಳ್ಬೋದು. ಸೊ ಇಲ್ಲೇ ವರ್ಕ್ ಹಾಕಕ್ಕೆ ಕೊಟ್ಬಿಟ್ಟು ಇಲ್ಲೇ ಸ್ಟಿಚಿಂಗ್ ಮಾಡಿಕೊಟ್ಬಿಡಿ ಅಂತ ಹೇಳಿ ಹೋಗ್ಬಿಡ್ತಾರೆ. ಸೊ ಸ್ವಲ್ಪ ಸ್ಟಿಚಿಂಗ್ನ ಕೂಡ ಕಮ್ಮಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ತುಂಬ ಜಾಸ್ತಿ ಓವರ್ಲೋಡ್ ಆದಾಗ ಮಾಡಲಿಕ್ಕಾಗೋದಿಲ್ಲ. ಇನ್ನು ಅಜ್ಜಿನೂ ಸಹ ಇಲ್ಲ, ಅವಳನ್ನೂ ಸಹ ನಾನೇ ನೋಡ್ಕೊಳ್ಬೇಕು. ಸೊ ಅದಕ್ಕೋಸ್ಕರ ಅವ್ರ ಟೈಮಿಗೆ ನನಗೆ ಕೊಡೋದಕ್ಕಾಗ್ತಾಯಿಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಈಗ ಸ್ಟಿಚಿಂಗು, ವರ್ಕು ಸ್ಟಿಚಿಂಗು ನಾನೇ ಮಾಡೋದಾದರೆ ಮಾಡ್ಬೋದು. ಸೊ ಈಗ ಒಂದು ಬ್ಲೌಸು ವರ್ಕ್ ಮಾಡಿ ಸ್ಟಿಚ್ ಮಾಡಿ ಇದ್ರ ಜೊತೆಗೆ ಇನ್ನೂ ಎರಡು ಬ್ಲೌಸ್ ಎಕ್ಸ್ಟ್ರಾ ಕೊಟ್ಟಿರ್ತಾರೆ. ಇದನ್ನು ಹಾಗೆ ಅದರದ್ದು ಮೆಜರ್ಮೆಂಟ್ಗೆ ಸ್ಟಿಚ್ ಮಾಡಿಕೊಟ್ಬಿಡಿ. ಒಂದು ಮಾತ್ರ ವರ್ಕ್ ಮಾಡಿ ಸ್ಟಿಚ್ ಮಾಡಬೇಕು, ಇನ್ನೆರಡು ನಾರ್ಮಲ್ಲು. ಹಾಗೆ ಅದ್ರ ಜೊತೆಗೆ ಜಿಗ್ಜಾಗ್ಸು, ಫಾಲ್ಸು ಎಲ್ಲನೂ ಸಹ ಮಾಡಬೇಕಾಗತ್ತೆ. ಅದೊಂದು ಈಗ ಹುಕ್ ಹಾಕೋಕ್ಕಂತೂ ಒಬ್ಬರು ಇದ್ದಾರೆ, ಅವ್ರಿಗೆ ಕೊಟ್ಬಿಡ್ತೀನಿ, ಬೇಗ ಹುಕ್ಕಾಕಿ ಕೊಟ್ಬಿಡ್ತಾರೆ. ಇನ್ನು ಸ್ಯಾರಿ ಕುಚ್ಚು ಕೂಡ ಕಮ್ಮಿ ಮಾಡಿಬಿಟ್ಟಿದ್ದೀನಿ, ಆಲ್ಮೋಸ್ಟ್ ಎಲ್ಲನೂ ಕಟ್ ಡೌನ್ ಮಾಡಿಬಿಟ್ಟಿದ್ದೀನಿ. ಸ್ಯಾರಿ ಕುಚ್ಕು ಸಹ ಅವ್ರಿಗೆ ಕೊಟ್ಬಿಡ್ತೀನಿ. ಎಷ್ಟು ಬೇಗ ಕಟ್ಟಿ ಕೊಡ್ತಾರೆ ಗೊತ್ತಾ? ಒನ್ ಡೇನಲ್ಲಿ ಏನಿಲ್ಲ ಅಂದ್ರೂ ಸಹ ಬೇಬಿ ಕುಚ್ಚು ಅಂತ ಬಂದರೆ ಒಂದು 4ರಿಂದ 5 ಸ್ಯಾರಿ ಸ್ಯಾರಿ ಕುಚ್ಚು ಹಾಕಿಬಿಡ್ತಾರೆ, ಅಷ್ಟು ಫಾಸ್ಟಾಗೆ ಹಾಕ್ತಾರೆ ಅವರು. ಸೊ ಇದು ನನಗೊಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು, ಯಾಕೆಂದರೆ ಅಷ್ಟು ಬೇಗ ಯಾರು ಮಾಡಿ ಕೊಡೋದಿಲ್ಲ, ನಾನು ಕೂಡ ಅಷ್ಟು ಬೇಗ ಹಾಕೋದು ಇಲ್ಲ. ಸೊ ಅವ್ರು ಅಷ್ಟು ಬೇಗ ಬೇಬಿ ಕುಚ್ಚನ್ನ ಕಟ್ಬಿಟ್ಟು ಕೊಟ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ನಾನು ಅವ್ರಿಗೆ ಕೊಟ್ಬಿಡ್ತೀನಿ ಸ್ಯಾರಿ ಕುಚ್ಚು, ಹಾಗೆ ಹುಕ್ ಹಾಕಲಿಕ್ಕೆ ಅವ್ರಿಗೆ ಕೊಟ್ಬಿಡ್ತೀನಿ, ಅವರೇ ಮಾಡಿ ಕೊಟ್ಬಿಡ್ತಾರೆ. ಇನ್ನು ಅವ್ರದ್ದು ಒಂದು ನೆಕ್ಸ್ಟ್ ಅಪ್ಕಮಿಂಗ್ ಅವರು ಕೂಡ ಒಂದು ಹೊಸ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂತಿದ್ದಾರೆ ಮನೆಯಲ್ಲೇ ಅವರು ಕೂಡ. ಸೊ ಅವರು ಕೂಡ ಹೌಸ್ ವೈಫ್. ಸೊ ನೋಡೋಣ ಅವ್ರು ಏನು ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಇನ್ನು ಇದಿನ್ನೇನು ಕಂಪ್ಲೀಟ್ ಆಗ್ತಾ ಬಂತು ಬ್ಲೌಸು. ಸೊ ಹಾಗೆ ಇನ್ನೊಂದಷ್ಟು ಡಿಸೈನ್ಗಳನ್ನ ಸಹ ತೋರಿಸೋದಿತ್ತು, ಅದನ್ನು ಸಹ ಇದೇ ವಿಡಿಯೋದಲ್ಲಿನೇ ತೋರಿಸ್ತಾ ಹೋಗ್ತೀನಿ. ಸೊ ಹಾಗೆ ಇನ್ಮೇಲೆ ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಯಿತು ಅಂದರೆ ಚಿನ್ನಿಮಂದು ಅಷ್ಟು ವೀಡಿಯೋಸ್ಗಳು ಅಪ್ಲೋಡ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಹಂಗಂತ ಹೇಳ್ಬಿಟ್ಟು ಹಾಗೆ ಸ್ವಲ್ಪ ಹೊರಗಡೆ ಹೋಗಿದ್ವಿ. ಸೊ ಇವತ್ತೇನಕ್ಕೆ ಹೊರಗಡೆ ಹೋಗಿದ್ವಿ ಅಂತ ಹೇಳ್ಬಿಟ್ಟು ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ಹೊರಗಡೆ ಊಟಕ್ಕೆ ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗಿದ್ವಿ. ಇನ್ನು ಚಿನ್ನಿಮ ಬಂದ್ಬಿಟ್ಟು ಯಾವಾಗಲೂ ಈ ಹೋಟ್ಲಿಗೆ ಹೋದರೆ ಅಲ್ಲಿ ಸ್ವಲ್ಪ ಟೇಬಲ್ಲು ಸ್ವಲ್ಪ ದೊಡ್ಡದಾಗಿದ್ದಾವೆ, ಸೊ ಅದ್ರ ಮೇಲೆ ಕುತ್ಕೊಂಡು ತಿನ್ನಬೇಕು. ಸೊ ಆ ಥರ ಮಾಡ್ತಾ ಇರ್ತಾಳೆ. ಅವ್ರ ಓನರ್ಗೆ <laughs> ಅವಳೊಂಥರ ಫ್ರೆಂಡ್ ಆಗಿಬಿಟ್ಟಿದ್ದಾಳೆ ಹೇಳ್ಬೇಕಂತಂದರೆ. ಸೊ ಅದ್ರ ನೆಕ್ಸ್ಟ್ ಡೇ ನಾನು ಹಾಗೆ ಮಾರ್ನಿಂಗ್ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಹೆಸ್ರು ಕಾಳು ನೆನೆ ಹಾಕಿದ್ನಲ್ಲ, ಸೊ ಅದರದ್ದು ಪಡ್ಡು ಮಾಡಿಬಿಟ್ಟು ಚಟ್ನಿ ಮಾಡಿದ್ದು. ಇದೇನು ಹುಳಿ ಬರಿಸ್ಬೇಕಂತ ಏನಿಲ್ಲ. ಸೊ ನಾವೇನು ಹೆಸ್ರುಕಾಳು ತೊಗೊಂಡಿರ್ತೀವಲ್ಲ, ಅದ್ರದ್ದು ಅರ್ಧದಷ್ಟು ನಾವೇನು ದೋಸೆ ಹಿಟ್ಟನ್ನ ದೋಸೆ ಹಿಟ್ಟಿಂದು ಅಕ್ಕಿ ಬರುತ್ತಲ್ಲ, ಸೊಸೈಟಿ ಅಕ್ಕಿ, ಅದನ್ನು ನೆನೆಸಿ ಹಾಕಿಬಿಟ್ಟು ಬೆಳಗ್ಗೆ ಹಾಗೆ ರುಬ್ಬಿ ಹಾಗೆ ಪಡ್ಡು ಅಥವಾ ದೋಸೆ ಮಾಡ್ಕೊಳ್ಬೋದು. ಚೆನ್ನಾಗಿ ಬರುತ್ತೆ. ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಇದೊಂದಷ್ಟು ಡಿಸೈನ್ಗಳು ತೋರಿಸೋದಿತ್ತು, ಅವ್ರು ಬಂದು ಇಸ್ಕೊಂಡು ಹೋಗ್ಬಿಡ್ತಾರೆ, ಅದಕ್ಕೋಸ್ಕರ ನಾನಿಲ್ಲಿ ಹಾಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಮಷಿನ್ ಸೌಂಡ್ ಕೂಡ ಕೇಳಿಸ್ತಾ ಇದೆ, ಹೊರ್ಗಡೆ ಏನೋ ಕೆಲಸ ಮಾಡ್ತಾ ಇದ್ದಾರೆ, ಅದು ಕೂಡ ಸೌಂಡು ಜಾಸ್ತಿನೇ ಕೇಳಿಸ್ತಾ ಇದೆ. ಅದನ್ನು ಇಗ್ನೋರ್ ಮಾಡಿ ನಾನು ಕೂಡ ಸ್ವಲ್ಪ ಜೋರಾಗೆ ಎಷ್ಟಾಗುತ್ತೋ ಅಷ್ಟು ಜೋರಾಗೆ ಮಾತಾಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಕಟ್ ವರ್ಕು ಬ್ಲೌಸ್ ಡಿಸೈನ್ನ ಮಾಡಿರೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ ಹೇಳಬೇಕಂದ್ರೆ ಡಿಸೈನು. ಇದು ನೀವು ಒಂದು 2-3 ಕಲರ್ನ ಯೂಸ್ ಮಾಡಿಕೊಂಡು ವರ್ಕ್ನ ಮಾಡ್ತೀನಿ ಅಂತಂದರೆ ಇನ್ನೂ ಸಹ ಚೆನ್ನಾಗಿ ಬರುತ್ತೆ. ಇದು ಕಾಂಟ್ರಾಸ್ಟಲ್ಲಿದೆ ಓಕೆ, ಬಟ್ ಇನ್ನೊಂದು ಕಲರ್ ಎಕ್ಸ್ಟ್ರಾ ಕೊಟ್ಟಿದ್ದರೆ ಚೆನ್ನಾಗಿರೋದು. ಇವಾಗೆಲ್ಲನೂ 3D ಕಲರ್ಸಲ್ಲೆಲ್ಲ ಸ್ಯಾರೀಸ್ ಬರ್ತಾ ಇದ್ದಾವಲ್ಲ, ಆ ಥರ ಸ್ಯಾರಿಗಳು ತೊಗೊಂಡಾಗ ಈ ಥರ ಕಟ್ ವರ್ಕ್ ಮಾಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಮೈಸೂರು ಸಿಲ್ಕ್ ಸ್ಯಾರಿ ಅಂತ ಬಂದರೆ ಆ ಬ್ಲೌಸ್ಗಳಿಗಂತೂ ಬರೀ ಥ್ರೆಡ್ ವರ್ಕಲ್ಲಿ ಅದೆಷ್ಟು ಕಟ್ ವರ್ಕ್ ಮಾಡಿದ್ದೀನೋ ಗೊತ್ತೇ ಇಲ್ಲ ನಿಜವಾಗ್ಲೂ. ಅದೆಷ್ಟು ಡಿಸೈನ್ಗಳು ಹಾಗೆ ಹೋಗಿದ್ಯೋ, ಒಂದು ಫೋಟೋ ತೆಕ್ಕೊಳಕ್ಕಾಗಿಲ್ಲ, ಒಂದು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಎಲ್ಲನೂ ಸಹ ಹಾಗೆ ಬಿಟ್ಬಿಟ್ಟಿದ್ದೀನಿ. ಆ ಥರ ಬಂದುಬಿಡುತ್ತೆ. ಇನ್ನು ಈ ಒಂದು ಡಿಸೈನ್ ಬಂದುಬಿಟ್ಟು ನಾನು ನಿನ್ನೆ ಹಾಕಿರೋ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಇದಿನ್ನೂ ವರ್ಕ್ ಮಾಡಿ ಇನ್ನು ಅವಾಗಿನ ಕಂಪ್ಲೀಟ್ ಆಗಿತ್ತು. ಸೊ ನಾನು ಫುಲ್ ಕಂಪ್ಲೀಟಾಗಿ ವೀಡಿಯೋ ಬೇಕಿದ್ದರೆ ನಾನು ನೆಕ್ಸ್ಟ್ ಹಾಕ್ತೀನಿ ಅಂತ ಹೇಳಿದೆ. ಬಟ್ ಇವ್ರದ್ದು ಎಲ್ಲನೂ ಸಹ ಒಬ್ರದ್ದೇ ಒಂದೇ ಕಸ್ಟಮರ್ದಾಗಿರೋದ್ರಿಂದ ಈ ಒಂದು ವೀಡಿಯೋದಲ್ಲೂ ಸಹ ಇನ್ಕ್ಲೂಡ್ ಮಾಡ್ತಾ ಇದ್ದೀನಿ ಅಷ್ಟೇ. ಇದು ಡಿಸೈನ್ ಬಂದುಬಿಟ್ಟು ತುಂಬಾ ಟೈಮಿಂಗ್ ಜಾಸ್ತಿ ಬರುತ್ತೆ, ಬಟ್ ಡಿಸೈನ್ ಫಿನಿಶಿಂಗ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ನಾನು ನಿನ್ನೆ ಹಾಕಿರೋ ವೀಡಿಯೋದಲ್ಲಿ ಬರೀ ಫ್ರಂಟ್ ಕ್ಯಾಮ್ರಾದಲ್ಲಿ ಜಸ್ಟ್ ತೋರಿಸಿದ್ದೆ ಅಷ್ಟೇ. ಪ್ರೈಸ್ ಹೇಳಿದ್ದೆ 1000 ರುಪೀಸ್ ಅಂತ ಹೇಳ್ಬಿಟ್ಟು. ಡಿಸೈನ್ ಆದರೂ ನೋಡ್ತಾ ಇರ್ಬೋದು, ಹತ್ತಿರದಿಂದನೇ ತೋರಿಸ್ತಾ ಇದ್ದೀನಿ, ಎಷ್ಟಾಗುತ್ತೋ ಅಷ್ಟು ಹತ್ತಿರದಿಂದ. ಫಿನಿಶಿಂಗ್ ಮಾತ್ರ ಒಳ್ಳೆ ಸೂಪರಾಗಿ ಬಂದಿದೆ. ನೀವು ಸ್ವಲ್ಪ ದೂರದಿಂದ ಇಟ್ಕೊಂಡು ನೋಡಿದ್ರೆ ಒಳ್ಳೆ ಹ್ಯಾಂಡ್ ವರ್ಕ್ ಬ್ಲೌಸ್ ಥರ ಕಾಣಿಸುತ್ತೆ ಇದು ಡಿಸೈನ್ ಬಂದ್ಬಿಟ್ಟು. ಸೊ ಇವಾಗಿನ ದಿನಗಳಲ್ಲಿ ಹ್ಯಾಂಡ್ ವರ್ಕ್ ಹಾಕಿಸ್ಕೊಳ್ಳೋರು ಸಹ ಮಷಿನ್ ವರ್ಕಿಗೆ ಕನ್ವರ್ಟ್ ಆಗಿಬಿಟ್ಟಿದ್ದಾರೆ. ಅದು ಏನಕ್ಕಂತ ಗೊತ್ತಿಲ್ಲ ನಿಜವಾಗ್ಲೂ. ಯಾಕಂತಂದರೆ ತುಂಬ ಬರೀ ಹ್ಯಾಂಡ್ ವರ್ಕು, ಮಷಿನ್ ವರ್ಕ್ ಅಂದರೆ ಅವ್ರದ್ದು ಕಿವಿನೇ ಕೊಡ್ತಾ ಇರಲಿಲ್ಲ. ಸೊ ಅವ್ರು ಸಿಂಪಲಾಗಿ ಒಂದೋ ಎರಡೋ ಮಷಿನ್ ವರ್ಕ್ ಹಾಕ್ಸ್ಕೊಂಡಿದ್ರು. ಸೊ ಅವಾಗಿಂದ ಹಿಡಿದು ಎಲ್ಲನೂ ಸಹ ಮಷಿನ್ ವರ್ಕಿಗೆ ಹಾಕ್ಸ್ಕೊತಾ ಇದ್ದಾರೆ. ಸೊ ಸ್ವಲ್ಪ ದೂರದಿಂದ ನೋಡಿದ್ರೆ ಈ ಒಂದು ಡಿಸೈನ್ ಹ್ಯಾಂಡ್ ವರ್ಕ್ ಲುಕ್ಕು ಬರುತ್ತೆ. ಹತ್ರದಿಂದ ನೋಡಿ ಮುಟ್ಟಿದ್ರೇ ಗೊತ್ತಾಗೋದು ಅದು ಮಷಿನ್ ವರ್ಕ್ ಅಂದ್ಬಿಟ್ಟು. ಸೊ ಅಷ್ಟು ತಿಕ್ನೆಸ್ ಕೂಡ ತುಂಬ ತುಂಬ ಜಾಸ್ತಿನೇ ಇದೆ ಅಂತಲೇ ಹೇಳ್ಬೋದು. ತಿಕ್ನೆಸ್ ಮುಟ್ಟಿದ್ರೆ ಒಂಥರ ರಟ್ಟು ಥರ ಫೀಲ್ ಆಗ್ತಾಯಿತ್ತು, ಅಷ್ಟು ತಿಕ್ನೆಸ್ ಕೊಟ್ಟಿದ್ದಾನೆ ವರ್ಕ್ಗೆ. ಸೊ ತುಂಬಾ ಚೆನ್ನಾಗಿದೆ ವರ್ಕು, ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು ಆ ಡಿಸೈನು. ಸೊ ಇನ್ನು ಬಂದ್ಬಿಟ್ಟು ಈ ಒಂದು ಡಿಸೈನು ಒಂದು 500 ರುಪೀಸ್ ರೇಂಜಿಗೆ ಅವ್ರು ಕೇಳಿದರು.
ಸೊ ಯಾವುದಾದ್ರೂ ಡಿಸೈನ್ ಪರವಾಗಿಲ್ಲ, 500 ರುಪೀಸ್ಗೆ ಡಿಸೈನ್ ಹಾಕ್ಕೊಡಿ ಅಂತ ಕೇಳಿದರು. ಸೊ ಇದನ್ನು ಸಹ 500 ರುಪೀಸ್ ಡಿಸೈನ್ಗೆ ಹಾಕಿದ್ದೀನಿ. ಸ್ಯಾರಿ ಕಲರು ಕಾಂಟ್ರಾಸ್ಟಲ್ಲಿದೆ, ಲೈಟ್ ಸ್ಕೈ ಬ್ಲೂ ಕಲರಲ್ಲಿ ಆ ಸ್ಯಾರಿ ಬಂದಿರೋದು. ಡಾರ್ಕ್ ನವಿ ಬ್ಲೂ ಕಲರ್ ಬ್ಲೌಸ್ ಬಂದಿದೆ. ಈ ಥರ ಸ್ಯಾರಿಗಳು ಒಳ್ಳೆ ಸಖತ್ತಾಗಿ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಜರಿ ಕಲರ್ ಬಂದ್ಬಿಟ್ಟು ಕ್ಯಾಮ್ರಾದಲ್ಲಿ ಅಷ್ಟೊಂದು ಕಾಣಿಸ್ತಾ ಇಲ್ಲ, ಡೈರೆಕ್ಟಾಗಿ ನೋಡಿದಾಗ ಗೊತ್ತಾಗುತ್ತೆ, ಅದು ಕಾಣಿಸುತ್ತೆ. ಯಾಕಂದರೆ ನಾನು ಆ ಜರಿಗಿಂತ ಒಂದು ಶೇಡ್ ಡಾರ್ಕೇ ಯೂಸ್ ಮಾಡ್ತಿರ್ತೀನಿ. ನಾನು ಬಾರ್ಡ್ರಲ್ಲಿ ಏನಾದರೂ ಜರಿನೇ ಬಂದಿದೆ, ಅದಕ್ಕೆ ವರ್ಕ್ ಹಾಕಬೇಕು, ನಾವು ಅದ್ರ ಮೇಲೆ ಹಾಕಬೇಕು ಅಂತ ಬಂದಾಗ ನಾನು ಒಂದು ಶೇಡ್ ಡಾರ್ಕ್ನೇ ಯೂಸ್ ಮಾಡ್ತೀನಿ, ಯಾಕಂದರೆ ಕಾಣಿಸುತ್ತೆ ಅನ್ನೋ ಒಂದು ರೀಸನ್ಗೆ. ಕಸ್ಟಮರಿಂದ ಯಾವುದೇ ರೀತಿಯಾಗಿ ಇದುವರೆಗೂ ಏನು ಪ್ರಾಬ್ಲಮ್ ಆಗಿಲ್ಲ ಈ ಥರ ಹಾಕಿದಾಗ. ಇಲ್ಲಿ ನೋಡ್ತಾ ಇರ್ಬೋದು, ಫ್ರಂಟ್ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಈ ಥರ ಕಾಂಟ್ರಾಸ್ಟಾಗಿ ಬಂದಾಗ ಏನಾಗುತ್ತೆ ಅಂದರೆ ನಮಗೂ ಕೂಡ ವರ್ಕ್ ಮಾಡಲಿಕ್ಕೆ ತುಂಬ ಖುಷಿ ಆಗುತ್ತೆ ಚೆನ್ನಾಗಿ ಕಾಣಿಸಿದಾಗ. ಸೊ ಕೆಲವೊಬ್ಬರು ಹೆಂಗೆ ಮಾಡ್ತಾರೆ ಅಂತಂದರೆ ಡಿಸೈನ್ ನೋಡಿಬಿಟ್ಟು ನಮ್ಗೆ ಇದೇ ಡಿಸೈನ್ ಹಾಕ್ಕೊಡಿ ಅಂತ ಹೇಳ್ತಾರೆ. ಬಟ್ ಅವ್ರ ಸ್ಯಾರಿ ಬಂದ್ಬಿಟ್ಟು ಲೈಟ್ ಕಲರ್ ಇರುತ್ತೆ, ಅದಕ್ಕೆ ಮ್ಯಾಚ್ ಆಗೋ ಥರ ವರ್ಕ್ನ ಮಾಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರನೇ ಅವ್ರು ಬರೀ ಬ್ಲೌಸ್ ಪೀಸ್ ತಂದಾಗ ನಾನು ಸ್ಯಾರಿನೂ ಜೊತೆಗೆ ತೊಗೊಂಡು ಬನ್ನಿ ಅಂತೇಳ್ಬಿಟ್ಟು ರಿಟರ್ನ್ ಕಳಿಸ್ತೀನಿ. ಯಾಕಂದರೆ ಇವಾಗ ಅಷ್ಟು ದುಡ್ಡು ಕೊಟ್ಟು ಅವರು ಕೂಡ ವರ್ಕ್ ಹಾಕ್ಸ್ತಾರೆ ಅಂತಂದಮೇಲೆ ನಮಗೂ ಕೂಡ ವರ್ಕ್ ಹಾಕಿದ ಮೇಲೆ ನಮಗೂ ಕೂಡ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು. ಹಾಗೆ ಹಾಕ್ಸ್ಕೊಂಡಿರೋರ್ಗೂ ಸಹ ಏ ಒಳ್ಳೇದು ಚೆನ್ನಾಗಿದೆಯಪ್ಪ ಡಿಸೈನ್ ಅನ್ನೋ ಥರ ಅವ್ರಿಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು. ಸೊ ಏನೋ ಒಂದು ಅವ್ರು ಹೇಳಿದ್ರು ನಾನು ಹಾಕಿದೆ ಅನ್ನೋ ಥರ ಡಿಸೈನ್ಸ್ ಇರಬಾರ್ದು. ಬಟ್ ಕೆಲವೊಬ್ರು ಕಸ್ಟಮರ್ ಅದೇ ಥರನೂ ಇರ್ತಾರೆ, ನಾವು ಹೇಳಿದ್ದೇ ಒಂದು ನೀವು ಹಾಕಿರೋದೇ ಒಂದು ಅನ್ನೋ ಥರ ಇರ್ತಾರೆ. ಸೊ ಆ ಥರ ಕಸ್ಟಮರ್ಗೆ ನಾನು ಅವ್ರು ಏನು ಹೇಳಿರ್ತಾರೋ ಚೆನ್ನಾಗಿ ಕಾಣಲಿ ಬಿಡಲಿ ಅದನ್ನೇ ಹಾಕ್ಬಿಡ್ತೀನಿ. ಯಾಕಂದರೆ ಅವ್ರು ಹೇಳಿರ್ತಾರೆ ಅಲ್ವಾ ನಮ್ಗೆ ಇದೇ ಬೇಕು ಅಂತ. ಸೊ ಅದಕ್ಕೋಸ್ಕರ ಅದನ್ನೇ ಹಾಕ್ಬಿಡ್ತೀನಿ. ಆ ಒಂದು ಡಿಸೈನ್ಗೆ ನಾನು 500 ರುಪೀಸ್ನ ತೊಗೊಂಡಿದ್ದೀನಿ. ಇನ್ನು ಇಲ್ಲಿ ಇನ್ನೊಂದು ಡಿಸೈನ್ ಬಂದುಬಿಟ್ರೆ, ಸೊ ಅವತ್ತು ನೈಟ್ ಕೊಡಲೇಬೇಕಿತ್ತು ಇದನ್ನು. ನೈಟ್ 3 ಗಂಟೆಗೆ ಸ್ಟಾರ್ಟ್ ಮಾಡಿ 8:30 ಅಷ್ಟರೊಳಗೆ ಕಂಪ್ಲೀಟ್ ಮಾಡಿ ಕೊಟ್ವಿ ಇದನ್ನು. ಸೊ ಇದು ಬಂದ್ಬಿಟ್ಟು dark navy blue colour combination blouse, Rama green ಕಲರಲ್ಲಿ ಸ್ಯಾರಿ ಬಂದಿದೆ. ಇದು ಕೂಡ ಮೈಸೂರು ಸ್ಯಾರಿದು ಬ್ಲೌಸ್ ಬಂದ್ಬಿಟ್ಟು. ಸೊ ಹೇಳ್ತಾರೆ ಕೆಲವೊಬ್ಬರು ಮೈಸೂರು ಸಿಲ್ಕ್ ಸ್ಯಾರಿಗೆ ಇಂಜುತ್ತೆ ಬಟ್ಟೆ, ಪ್ರಾಬ್ಲಮ್ ಆಗುತ್ತೆ, ಬಟ್ಟೆ ಡ್ಯಾಮೇಜ್ ಆಗುತ್ತೆ ಅಂತ ಹೇಳ್ತಾರೆ ಕೆಲವೊಬ್ಬರು. ಸೊ ಕೆಲವೊಂದು ಊರ ಕಡೆ ಅವನ್ನ ವಾಪಸ್ ಸಹ ಕಳಿಸ್ತಾ ಇದ್ದಾರಂತೆ, ಈ ಥರ ಸ್ಯಾರಿ ಬ್ಲೌಸ್ಗಳಿಗೆ ವರ್ಕ್ ಹಾಕ್ಲಿಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು. ಸೊ ನಾವು ಕೂಡ ತುಂಬ ಹೇಳ್ಬೇಕಂದ್ರೆ ಒಂದು 45% ಅಷ್ಟು ನಾನು ಇದೇ ಥರ ಸ್ಯಾರಿ ಬ್ಲೌಸ್ಗಳಿಗೆ ವರ್ಕ್ನ ಮಾಡಿಕೊಡ್ತೀನಿ. ನಮ್ಗೆ ಯಾವುದೂ ಸಹ ಡ್ಯಾಮೇಜ್ ಆಗೋದಾಗಲಿ ಏನೂ ಸಹ ಬಂದಿಲ್ಲ. ಲೆಂತ್ ನಮ್ಮ ಬ್ಲೌಸು ಲೆಂತ್ ಹಾಗೆ ಬ್ರಾಡು ಡೀಪು ಎಲ್ಲನೂ ಸಹ ಒಂದೊಂದು ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ಬೇಕು, ಯಾಕಂದರೆ ಫ್ರೇಮಿಂದ ತೆಗೆದಾಗ ಅದು ಚಿಕ್ಕದಾಗುತ್ತೆ ಬಟ್ಟೆ, ಅದಕ್ಕೋಸ್ಕರ. ಇನ್ನು ನಾವಿಲ್ಲಿ ಡಿ ಮಾರ್ಟ್ಗೆ ಹೋಗಿ ಬರೋಣ ರೇಷನ್ ತರಲಿಕ್ಕೆ ಅಂತ ಹೋದರೆ, ಬಟ್ ಸಂಡೇ ಹೋಗಿರೋದ್ರಿಂದ ಎಷ್ಟು ರಶ್ ಇತ್ತು ಅಂತಂದರೆ ನೋಡ್ತಾ ಇರ್ಬೋದು ಎಷ್ಟು ರಶ್ ಇದೆ ಅಂತ ಹೇಳ್ಬಿಟ್ಟು. ನಮಗಲ್ಲಿ ಏನು ಸಹ ತೊಗೊಳ್ಳೋಕ್ಕಾಗಲಿಲ್ಲ. ತೊಗೊಂಡಿರೋದನ್ನು ಸಹ ವಾಪಸ್ನ ಹಾಕಿ ನಾವು ಬಂದ್ವಿ. ಇನ್ನು ನವೀನವರು ಅದು ರ್ಯಾಲಿ ತೊಗೊಂಬರೋಣ ಅಂತ ಹೋದರು. ಬಟ್ ಅಲ್ಲಿ ಅವು ಫ್ರೀನೇ ಇರಲಿಲ್ಲ ಹೇಳ್ಬೇಕು ಅಂತಂದರೆ. ಸೊ ಯಾರೋ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಬಿಟ್ಟೋಗಿರೋದನ್ನು ಅದನ್ನು ಎತ್ಕೊಂಡು ಬರಬೇಕಿತ್ತು ಅಷ್ಟು. ನಾನು ಹೇಳ್ದೆ ಬೇಡ ಹೋಗೋದು, ನೋಡೋಣ ನೆಕ್ಸ್ಟ್ ಟೈಮ್ ಅಂತ ಹೇಳ್ಬಿಟ್ಟು. ನಾವೇನೋ ಬೇರೆ ಕೆಲಸಕ್ಕೆ ಹೋಗೋದು, ಹಾಗೆ ಇದನ್ನು ಮುಗಿಸ್ಕೊಂಡು ಬಂದರೆ ಆಗುತ್ತೆ ಅಂತ ಹೇಳಿ ಹೋದ್ವಿ. ಬಟ್ ಅದು ಆಗದೆ ಇರೋ ಕೆಲಸ. ಅಲ್ಲಿಗೂ ಒಂದು ಸಿಕ್ತು ಅಂತ ತೊಗೊಂಡು ಬಂದರೆ ಇಲ್ಲಿ ಚಿನ್ನಿ ಮತ್ತು ಕಾಟ ಅದ್ರ ಮೇಲೆ ಕೂರಬೇಕು ಅಂತ ಹೇಳ್ಬಿಟ್ಟು. ಬಟ್ ಒಳಗಡೆ ಹೋದಾಗಲೇ ಗೊತ್ತಾಗಿದ್ದು ನಮಗೂ ಹೊರಗಡೆಗಿಂತ ಒಳಗಡೆ ಜಾಸ್ತಿನೇ ರಶ್ ಇದೆ ಅಂತ ಹೇಳ್ಬಿಟ್ಟು. ಸೊ ನಾವಲ್ಲೇನೂ ತೊಗೊಳಕ್ಕಾಗಲಿಲ್ಲ, ಮನೆಗೆ ಹಾಗೆ ಬಂದುಬಿಟ್ವಿ.
Hi, welcome back. So ಇವಾಗ ನೈಟ್ ಆಗಿದೆ. ನೈಟ್ ಆಲ್ಮೋಸ್ಟ್ ಅಲ್ಲೇ 9, 9:30 ಆಗ್ತಾ ಬಂತು. ಏನು ಸಹ ಅಡುಗೆ ಮಾಡಿರಲಿಲ್ಲ. ಯಾಕಂದರೆ ಶಾಪಲ್ಲೇ 8 ಟೈಮ್ ಎಷ್ಟು ಅಂತ ಕೇಳಿದಾಗ ನವೀನವ್ರಿಗೆ 8:30 ಅಂತಂದರು. ಏನಮ್ಮ? ಹ್ಞೂ ಸರಿ ಆಯಿತು, ಕೊಡ್ತೀನಿ. ಸೊ ಟೈಮ್ ಎಷ್ಟು ಅಂತ ಕೇಳಿದಾಗ ಆಲ್ರೆಡಿ 8:30 ಅಂತಂದರು. ಇನ್ನೇನು ಹೋಗಿ ಏನಾದರೂ ಒಂಚೂರು ತಿನ್ನಕ್ಕೆ ಮಾಡೋಣ ಅಡುಗೆನ ಅಂತ ಅಂದ್ಕೊಂಡೆ. ಇನ್ನೊಂದಿಬ್ಬರು ಕಸ್ಟಮರ್ ಬಂದರು. ಅವ್ರು ಬರೋಷ್ಟ್ರೊಳಗೆ ಆಲ್ರೆಡಿ 9 ಗಂಟೆ ಆಗೇ ಹೋಯಿತು. ಇನ್ನೇನು ಇವಾಗ ಅಡುಗೆ ಮಾಡ್ಕೊಂಡು ತಿನ್ನೋಷ್ಟ್ರೊಳಗಡೆ ಫುಲ್ ಸುಸ್ತಾಗ್ಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಹೊರಗಡೆ ಹೋಗ್ಬಿಟ್ಟು ಊಟ ಮಾಡಿಕೊಂಡು ಬಂದ್ವಿ. ಏನೂ ಸಹ ಅಡುಗೆ ಮಾಡಿಲ್ಲ. ಹಾಂ, ಊಟ ಚೆನ್ನಾಗಿತ್ತಾ? ಹಾಂ, ಎಷ್ಟು ತಿಂದೆ? ಹಾಂ, ಒಳ್ಳೇದಾಗ್ಲಮ್ಮ. ಸೊ ತಿನ್ಕೊಂಡು ಬಂದೆ ಮೇಲ್ಗಡೆ. ಸೊ ನವೀನ್ ಅವರು ಇನ್ನೊಂದು ಸ್ವಲ್ಪ ಹೊತ್ತಿನ 1 ಅವರ್ ಬಿಟ್ಕೊಂಬರ್ತೀನಿ ಅಂತ ಅಂದರು. ಅಂದರೆ ಇನ್ನೊಂದು 1 ಅವರ್ ಕೆಲಸ ಇತ್ತು ಶಾಪಲ್ಲಿ. ಸೊ ನಾನು ಹಾಗೆ ಬಂದೆ. ಇಲ್ಲಿ ಸ್ವಲ್ಪ ಇಲ್ಲಿಗೆ ಸ್ಟಿಚ್ ಮಾಡೋಕೆ ತಂದಿದ್ದೀನಿ. ಯಾಕಂದ್ರೆ ಚಿನ್ನಿಮ್ಮ ಇವಾಗ ಮಧ್ಯಾಹ್ನ ಟೈಮ್ ಮಲ್ಕೊಳಲ್ಲ ಅಲ್ವಾ, ಇವಾಗ ಬೇಗ ಮಲ್ಕೊಂಡ್ಬಿಡ್ತಾಳೆ. ಸೊ ಅವಾಗ ನನಗೆ ಏನಮ್ಮ? ಹಾಂ ಆಯಿತು. ಸೊ ಈಗ ಬೇಗ ಮಲ್ಕೊಂಡ್ಬಿಡ್ತಾಳಲ್ವ, ಆ ಟೈಮಲ್ಲಿ ಒಂದು ಬ್ಲೌಸು ಸ್ಟಿಚ್ ಆದರೂ ಮಾಡ್ಕೊಳ್ಬೋದು ಅಂತ ಎತ್ಕೊಂಡು ಬಂದಿದ್ದೀನಿ. ಯಾಕಂದರೆ ಅಜ್ಜಿ ಇದ್ರಲ್ವ, ಮಧ್ಯಾಹ್ನ ಟೈಮ್ ಚೆನ್ನಾಗಿ ಮಲಗಿಸ್ಬಿಡೋರು, ಚೆನ್ನಾಗಿ ಬಿಸಿ ಬಿಸಿ ನೀರು ಹಾಕ್ಬಿಟ್ಟು. ಬಟ್ ಇವಾಗ ಇನ್ನೇನು ಸ್ಕೂಲ್ಗೆ ಹೋಗ್ತಾಳಲ್ವ, ಸ್ವಲ್ಪ ನಾವು ಕೂಡ ನಿದ್ದೆನೇ ತಪ್ಪಿಸ್ಬೇಕು ಮಧ್ಯಾಹ್ನ ಟೈಮು. ಬಟ್ ಇವಾಗ ನಾಳೆ ಸೋಮವಾರದ, ನಾಳೆ ಏನು ಬರುತ್ತಲ್ಲ ನೆಕ್ಸ್ಟ್ ವೀಕ್ ಸೋಮವಾರ, ಇವತ್ತು ಶನಿವಾರ ಮುಗ್ದೇ ಹೋಯಿತು, ಭಾನುವಾರ ಮತ್ತು ಸೋಮವಾರದಿಂದ ಸ್ಕೂಲಿಗೆ ಕಳಿಸ್ಬೇಕು. ಸೋಮವಾರದಿಂದ ಸ್ಕೂಲಿಗೆ ಕಳಿಸ್ಬೇಕು ಅನ್ನೋದೊಂದಿದ್ರೆ ಬೆಳಗ್ಗೆ 4:30ಗೆ ಎದ್ದೇಳಬೇಕಲ್ಲ ಅನ್ನೋದೊಂದು ಬೇಜಾರು. ಯಾಕಂದರೆ ಇಲ್ಲೇ ನಿದ್ದೆ ಕಟ್ಕೊಂಡು ಕೆಲಸ ಮಾಡಿರ್ತೀವಂತ ಬೆಳಗ್ಗೆ ಬೇಗ ಎದ್ದೇಳಬೇಕಲ್ಲ ಅನ್ನೋದು. ಸೊ ಏನೂ ಮಾಡೋಕ್ಕಾಗಲ್ಲ, ನಮ್ಮ ಕೆಲಸಕ್ಕೋಸ್ಕರ ಅವ್ರದ್ದು ಶೆಡ್ಯೂಲ್ನ ಚೇಂಜ್ ಮಾಡೋಕ್ಕಾಗಲ್ವಲ್ಲ. ಸೊ ಸೋಮವಾರದಿಂದನೇ ಒಂದು ಸಪ್ರೇಟಾಗಿ ವ್ಲಾಗ್ಸ್ ಬರ್ತಾ ಹೋಗ್ತವೆ. ಸೊ ಅದೊಂಥರ ಚೆನ್ನಾಗಿರುತ್ತೆ. ಯಾಕಂತಂದರೆ ಅದು ಮತ್ತೆ ನಮಗೆ ರಿಟರ್ನು ಬರೋದಿಲ್ಲ ಆ ದಿನಗಳು ಹೇಳಬೇಕಂತಂದರೆ. ಯಾಕೆ ಇವಾಗ ಸೋಮವಾರದಿಂದ ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ ಅಂತಂದರೆ ಅವಳು ಯೂನಿಫಾರ್ಮ್ ರೆಡಿ ಮಾಡಬೇಕು, ಬ್ಯಾಗ್ ರೆಡಿ ಮಾಡಬೇಕು, ಅವಳ ಶೂ, ಟಿಫನ್ ಬಾಕ್ಸು, ಸ್ನ್ಯಾಕ್ಸು, ಅದು ಇದು ಅಂತ ಹೇಳ್ಬಿಟ್ಟು ಕಾಲಮ್ಗಳಿದ್ದೇ ಇರುತ್ತೆ. ಬಟ್ಟು ಆ ದಿನ ಏನಮ್ಮ ಅದು ಕಿತ್ತಬಾರ್ದು, ಏ ಅದು ಕೀಳಬಾರ್ದು, ಅಲ್ಲಿ ಮುಂದೆಗಡೆಯಿಂದ ರಬ್ ಮಾಡು.
ಬೇರೆ ಕಲರ್ ತಗೋ, ಬೇರೆ ಕಲರ್, ಗ್ರೀನ್ ಕಲರ್ ತಗೋ ಚಿನಿಮಾ, ಗ್ರೀನ್ ಕಲರ್ ತಗೋ, ಗ್ರೀನ್ ಕಲರು. ಸೊ ಮೊನ್ನೆ ಅಡ್ಮಿಷನ್ ಮಾಡ್ಬರಕ್ಕೆ ಹೋಗಿದ್ವಲ್ಲ, ಏನಾಯಿತು ಅಂತಂದರೆ ಕಲರ್ಸ್ ಕೊಟ್ಟಿದ್ರು ಅಲ್ಲಿ ಒಂದಷ್ಟು. ಅಂದರೆ ಅವರೇನೋ ಫಸ್ಟ್ ಡೇ ಆಫ್ ಸ್ಕೂಲ್ ಅಂತೇಳಿ ಏನೋ ಡೆಕೋರೇಟಿಗೆ ಏನೋ ಸ್ವಲ್ಪ ಕಲರ್ ಶೀಟಲ್ಲಿ ಏನೋ ಪೇಂಟ್ ಮಾಡ್ತಾಯಿದ್ರು. ನನಗೂ ಬೇಕು ಅಂದಿದ್ಕೆ ಅವ್ರಿಗೊಂದು ಅವಳಿಗೆ ಅಂತ ಒಂದು ಸ್ವಲ್ಪ ಕಲರ್ಸ್ ಕೊಟ್ಟಿದ್ದಾರೆ. ಬೇರೆ ಕಲರ್ ತಗೊಮ್ಮ, ಅದನ್ನೇನು ಬಿಚ್ಚಬೇಡ, ಸುಮ್ಮನೆ ಹಂಗೆ ಬಣ್ಣ ಬಿಡ್ಸಷ್ಟೇ. ಹಾಂ ತೆಗಿ, ಸಾಕು ಅಷ್ಟೇ. ಅದ್ರದ್ದು ಏನು ಕಲರ್ಸ್ ಕೊಟ್ಟಿದ್ದಾರೋ ಅದ್ರದ್ದೆಲ್ಲನೂ ಸಹ ಕವರ್ ಕೀಳ್ತಾ ಕೂತಿದ್ದಾಳೆ. ಅಷ್ಟು ಬಿಟ್ಟರೆ ಇನ್ನೇನು ಕೆಲಸ ಮಾಡಲ್ಲ ಅವಳು ಕಲರ್ಸ್ ಕೊಟ್ಟರೆ. ಸೊ ನಾನು ಬೇಡ, ಅವಳ್ದೇನು ಸೆಟ್ ಕೊಡ್ತಿರಲ್ಲ ಅವಾಗಲೇ ಕೊಡುವಂತ್ರಿ, ಇವಾಗ ಕೊಡಬೇಡ್ರಿ ಅಂತ ಹೇಳಿದೆ. ಬಟ್ ಮೊನ್ನೆ ತುಂಬ ಗೀಚ್ ಹಾಕಿದ್ದಾಳೆ. ಎಲ್ಲಿ ನೋಡಿದ್ರೆ ಬರೀ ಅವಳು ಗೀಚಿರೋ ಅವಳ ಲಿಪಿಗಳೇ ಕಾಣಿಸ್ತವೆ. ಇನ್ನೊಂದ್ಸರಿ ಪೇಂಟ್ ಮಾಡಿಸಿದ್ರು ಅದು ಹೋಗಲ್ಲ ಅಂತ ಅನಿಸುತ್ತೆ, ಅಷ್ಟು ಗೀಚ್ಬಿಟ್ಟಿದ್ದಾಳೆ. ಸೊ ಅವಳೊಂದು ಮೆಮೊರಿ ಇರುತ್ತೆ ಅಂತ ಹೇಳ್ಬಿಟ್ಟು ಡೈಲಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವಳು ಸ್ಕೂಲಿಗೆ ರೆಡಿ ಆಗೋದಿರ್ಬೋದು, ಎಷ್ಟು ಗಂಟೆಗೆ ಎದ್ದಾಳ್ತಾಳೆ, ಸೊ ಅದ್ರ ಜೊತೆ ನನ್ನ ಕೆಲಸ, ನನ್ನ ಡಿಸೈನ್ಗಳು ಎಲ್ಲನೂ ಸಹ ಜೊತೆ ಜೊತೆನೇ ಇದ್ಬಿಟ್ರೆ ನಮಗೂ ಒಂದು ವಿಡಿಯೋ ನೋಡೋರ್ಗೂ ಸಮೇತ ಬೋರ್ ಆಗಲ್ಲ ಅಂತ ಅಷ್ಟೇ. ಕೊಡೋಕೆ ಕೊಡ್ತೀನಿ. ಸೊ ಈ ಥರ ಕಲರ್ಸ್ ಕೊಟ್ಟಿದ್ದಾರೆ ಒಂದು ಬಾಕ್ಸು, ಇದನ್ನೆಲ್ಲ ಕೀಳ್ಬೇಕು. ಇದನ್ನು ನೋಡಿ, ಈ ಥರ ಇದನ್ನು ಕಿತ್ತು ಕೊಟ್ಟರೆ ಮಾತ್ರ ಕಲರ್ ಮಾಡ್ತಾಳೆ, ಇಲ್ಲ ಅಂತಂದರೆ ಮಾಡಲ್ಲ. ತಗೋ ಸಾಕು, ಇದೊಂದೇ ಬರೀ ಗ್ರೀನ್. ಸರಿ, ಇವಾಗ 3ಗೆ ಗ್ರೀನ್ ಕಲರ್ ಬರೀ. ಹಾಂ ಆಹಾ, ಕೆಳಗಡೆಯಿಂದ ಬರಿಬೇಕು. ಹಾಂ ಹಾಂ ಹಂಗೆ. ಸೊ ಅವಳದೊಂದು ಮೆಮೊರಿ ಇರುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ಯಾಕಂದರೆ ಇವಾಗ ಅವಳದು ಏನು ಹಳೆ ವಿಡಿಯೋದಲ್ಲಿ ಏನಿದೆ, ಸೊ ಅವಳದು ಹಳೆ ವಿಡಿಯೋದಲ್ಲಿ ಏನಿದೆ, ಅವಳದೇನು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಗಳನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅವಳು ಚಿಕ್ಕ ಪಾಪು ಇದ್ದಾಗ ಎಲ್ಲನೂ ಸಹ ಆ ವಿಡಿಯೋ ನೋಡಿದಾಗ ನಂಗೊಂಥರ ಖುಷಿ ಅನಿಸುತ್ತೆ, ಎಷ್ಟು ಚೆನ್ನಾಗಿದ್ದಾಳಲ್ಲ, ಇವಾಗೂ ಹಂಗೆ ರಿಟರ್ನ್ ಹೋಗ್ಬಿಡ್ಲಿ ಇನ್ನೊಂದು ವರ್ಷ 2 ವರ್ಷ ಅನ್ನಿಸ್ಬಿಡುತ್ತೆ ಆ ವಿಡಿಯೋಸ್ ನೋಡ್ತಾ ಇದ್ದಾಗ. ಸೊ ಅದಕ್ಕೋಸ್ಕರನೇ ನಾನು ಕೂಡ ಅವಳದೊಂದು ಮೆಮೊರಿ ಇರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲನೂ ಸಹ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸರಿ, ಬಾಯ್ ಮಾಡ್ಚಿನಿಮಾ, ಬಾಯ್ ಬಿಡು ಕೂದಲು.
Bye.
Bye, good night,
Bye. Bye.
good night. So ಅವಳಿಗೆ ಇವಾಗ 3 ಇಯರ್ಸ್ ಆದರೂ ಸಹ ಇನ್ನೂ ಕರೆಕ್ಟಾಗಿ ಮಾತಾಡ್ತಿಲ್ಲ, ಬಟ್ ಎಲ್ಲನೂ ಸಹ ಅರ್ಥ ಮಾಡ್ಕೊತಾಳೆ. ಅವಳಿಗೆ ಅರ್ಥ ಹೆಂಗೆ ಪ್ರೊನೌನ್ಸೇಷನ್ ಆಗ್ತಾ ಇಲ್ವೋ ಏನೋ ಗೊತ್ತಿಲ್ಲ ನನಗೆ. ಬಟ್ ಕೆಲವರು ಹೇಳೋದು ಕೇಳಿದ್ರೆ, ಬಟ್ ನವೀನ್ ಅವ್ರಿಗೂ ತುಂಬ ಲೇಟಾಗಿ ಮಾತು ಬಂದಿದ್ದು, ನನಗೂ ಕೂಡ ತುಂಬ ಲೇಟಾಗಿ ಮಾತು ಬಂದಿದ್ದು. ಸೊ ಅವಳಿಗೂ ಕೂಡ ತುಂಬ ಲೇಟಾಗಿ ಮಾತು ಬರುತ್ತೆ ಅಂದ್ಕೊಂಡಿದ್ದೆ. ಯಾಕಂದರೆ 5 ಇಯರ್ಸ್ಗೆ ಕರೆಕ್ಟಾಗೆ ಮಾತಾಡೋದನ್ನು ಕಲ್ತಿದ್ದಂತೆ ನವೀನ್ ಅವರು. ಸೊ ನಾನಾದ್ರೂ ನಾನು ಎಷ್ಟು 4ನೇ ಕ್ಲಾಸ್ 5ನೇ ಕ್ಲಾಸ್ ಬಂದ್ರೂ ಸಹ ತೊದಲ್ಕೊಂಡು ತೊದಲ್ಕೊಂಡು ಮಾತಾಡ್ತಾ ಇದ್ದೆ. ಸೊ ಅವಳಿಗೂ ಸಮೇತ ಹಂಗೆ ತುಂಬ ಲೇಟಾಗೆ ಮಾತು ಬರುತ್ತೆ. ಬಟ್ ಅವಳು ತೊದಲಲ್ಲ, ಕರೆಕ್ಟಾಗೆ ಮಾತಾಡ್ತಾಳೆ, ಬಟ್ ತುಂಬ ಲೇಟಾಗೆ ಮಾತು ಬರುತ್ತೇನೋ ಗೊತ್ತಿಲ್ಲ, ನೋಡಬೇಕು. ಸೊ ನೋಡೋಣ, ಇನ್ನೊಂದು ವರ್ಷ ನೋಡೋಣ ಅಂತ ನಾವು ಕೂಡ ಸುಮ್ಮನೆ ಇದ್ದೀವಿ. ಯಾಕಂದರೆ ಮಾತಾಡ್ತಾಳೆ, ಎಲ್ಲ ಮಾತಾಡ್ತಾಳೆ, ಬಟ್ ಕೆಲವೊಂದು ತುಂಬ ತಡವಾಗಿ ಮಾತು ಬರ್ತಾ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ, ಅದಕ್ಕೇ. ಸೊ ಇಷ್ಟೇ ಗಾಯ್ಸ್ ಇವತ್ತಿನ ವ್ಲಾಗು. ಸೊ ನೆಕ್ಸ್ಟು ವಿಡಿಯೋದಲ್ಲಿ ಹೊಸ ವಿಡಿಯೋ ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಹ್ಞೂ ಮಮ್ಮು. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದಾರೆ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಹೋಗಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಇವಾಗ ಒಂದಷ್ಟು ಸಾಮಾನು ಬಿದ್ದಿದೆ, ಎಲ್ಲ ತೊಳೆದು ತಿಕ್ಕಿ ಇಟ್ಟು ಮಲ್ಕೊಳ್ತೀನಿ. ಸೊ ಬಾಯ್ ಬಾಯ್.
ಅಮ್ಮ ಬಿಕ್ಕಿ.
ಬಿಚ್ಕೊಡ್ತೀನಿ. ಸರಿ, ಬಾಯ್ ಬಾಯ್ ಮಾಡು, ಬಾಯ್ ಬಾಯ್ ಮಾಡಿ, ಗುಡ್ ನೈಟ್ ಮಾಡು.
Bye.
Good night.
Bye.
Good night ಎಲ್ರಿಗೂ. ಮಮ್ಮು ಆಯ್ತಾ?
ಆಟು.
ಅವ್ರಿಗಾಯ್ತಾ ಕೇಳು, ಮಮ್ಮು ಆಯ್ತಾ?
ಆಟು.
ಅವ್ರಿಗೆ ಕೇಳು ನೀನು.
ಆಟು.
ಇದು ನನ್ನ ಪ್ರಾಬ್ಲಮ್ಮು, ಏನಾದರೂ ಹೇಳಿದ್ರೆ ರಿಪೀಟ್ ನನಗೆ ಹೇಳ್ತಾಳೆ. ಸರಿ, ಜಾನಿ ಜಾನಿ ಪಾಪ ಹೇಳು.
ಜಾನಿ ಜಾನಿ.
ಹ್ಞೂ, ಮುಂದಕ್ಕೆ.
ಪೋನು ಪೋನು.
ಸರಿ ಇಳಿ. ಸರಿ, ಬಾಯ್ ಮಾಡಿ. ಇನ್ನೂ ಸರಿ, ಇನ್ನೂ ಸರಿ ಬಾಯ್ ಮಾಡಿಬಿಡು, ಹೋಗೋಣ.
ಬಾಯ್.
ನಮ್ಮಮ್ಮನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಇಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬ್ಯಾಕ್.